ಅಮ್ಮ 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 ಅಮ್ಮ.
ಏ ಚಿನೋ, ಈ ಥರಕ್ಕೇನವ ಮಾಡೋದು? ಕುತ್ಕೊಳ್ಳಿ ಸುಮ್ಮನೆ ಭದ್ರವಾಗಿ. ಓಹೋ.
Hi my YouTube families, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ಹಾಗೆ ಮಕ್ಕಳು ಕೂಡ ತುಂಬ ಚೆನ್ನಾಗಿದ್ದಾರೆ.
ಇವತ್ತು ನಿಮ್ಮ ಹತ್ರ ಯಾವ ವಿಷಯ ಶೇರ್ ಮಾಡ್ಕೊಳ್ತಿದ್ದೀನಿ ಅಂದರೆ, ಸಾಮಾನ್ಯವಾಗಿ ಬೇಸಿಗೆಗಾಲ ಅಂದರೆ ದೊಡ್ಡವ್ರಿಗೇನೆ ಸೆಕೆ ತಡ್ಕೊಳಕ್ಕಾಗೋದಿಲ್ಲ, ಇನ್ನು ಚಿಕ್ಕ ಮಕ್ಕಳು ಪಾಪ ಹೇಗೆ ತಡ್ಕೊಳ್ಬೇಕಲ್ವ? ಆ ಸೆಕೆಗೇನೆ ತುಂಬ ಅಂದರೆ ಮೈ ತುಂಬ ಒಂಥರ ಗುಳ್ಳೆಗಳ ಥರ ಆಗ್ತವೆ. ಆ ಗುಳ್ಳೆಗಳನ್ನು ಹೋಗ್ಸೋದಕ್ಕೆ ನನ್ನ ಹತ್ರ ಒಂದು ಬೆಸ್ಟ್ ಲೋಷನ್ ಇದೆ. ಸೊ ಆ ಲೋಷನ್ ಯಾವುದು ಅಂತ ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಬೇಸಿಗೆಗಾಲದಲ್ಲಿ ಮಕ್ಕಳನ್ನ ಹೇಗೆ ನೋಡ್ಕೊಳ್ಬೇಕು ಅನ್ನೋದು ಕೂಡ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ.
ಬನ್ನಿ, ತಡ ಮಾಡ್ದೇ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನನ್ನ ಮಗಳು ಇವತ್ತು ನಾನೇ ಎದ್ದೇಳೋಕ್ಕೂ ಮುಂಚೆನೇ ರೂಮಿಂದ ಎದ್ದು ಬಂದು ಅಮ್ಮನ ಹತ್ರ ಕೂತಿದ್ದಾಳೆ. ಏಕೆಂದರೆ ಬೆಳಿಗ್ಗೆ ನನ್ನ ಮಕ್ಳಿಬ್ಬರು ಕೂಡ ಅಳ್ತಿದ್ದಾರೆ, ಬಟ್ ಯಾರೂ ಇರಲ್ಲ. ಅಪ್ಪ ಅಮ್ಮ ಇಬ್ಬರು ಕೂಡ ಕರ ಬಿಡ್ಕೊಳೋದಕ್ಕೆ ಹೋಗಿದ್ರು. ನನಗೆ ಮಗನ ಕಡೆ ತಿರುಗಿ ಮಗನ ಸಮಾಧಾನ ಮಾಡಲು ಅಥವಾ ಮಗಳ ಕಡೆ ತಿರುಗಿ ಮಗಳ ಸಮಾಧಾನ ಮಾಡಲು ಅನ್ನೋದೇ ಗೊತ್ತಾಗ್ತಿಲ್ಲ. ಅಷ್ಟೊತ್ತಿಗೆ ಹೆಂಗೋ ಇಬ್ಬರು ಕರ ಬಿಡ್ಕೊಂಡು ಅಪ್ಪಾಜಿ ಅಮ್ಮ ಎಲ್ಲ ಬಂದರು, ಮಗಳನ್ನ ಎತ್ಕೊಂಡು ಸಮಾಧಾನ ಮಾಡ್ತಿದ್ರು. ನಾನು ಎದ್ದು ಆಚೆಗೆ ಬರೋಷ್ಟೊತ್ತಿಗೆ ಹೇಗೋ ನಗಾಡ್ತಾ ಇದ್ಲು. ಆಮೇಲೆ ನಾನು ಮಗಳನ್ನ ಕೂಡ ಬಿಸಿಲಿಗೆ ಹೊರಗಡೆ ಕರ್ಕೊಂಡು ಹೋಗಿ ಬಂದು ಕಾಫಿ ಪುರಿ ತಿನ್ನೋಣ ಅಂತ ಕೂತ್ಕೊಂಡೆ. ಅಷ್ಟೊತ್ತಿಗೆ ಆಲ್ರೆಡಿ ನನ್ನ ಮಗ ಕೂಡ ಎದ್ಬಿಟ್ಟ. ಗುಡ್ ಮಾರ್ನಿಂಗ್ ಮಗ್ನು, ಗುಡ್ ಮಾರ್ನಿಂಗ್. ಆ್ಯಂಡ್ ಇವತ್ತು ನಮ್ಮಣ್ಣ ಹಾಸನಿಂದ ಮನೆಗೆ ಬಂದಿದ್ದ. ಅವ್ನು ಬಂದಾಗ ನನ್ನ ಮಗಳು ಮಾತ್ರ ಇದ್ದಿದ್ಲಲ್ವ, ಅವಳನ್ನ ಆ ಟೈಮಲ್ಲಿ ಆಟ ಆಡಿಸಿದ್ದ. ನೆಕ್ಸ್ಟ್ ನನ್ನ ಮಗ ಎದ್ದಾಗ ಅವನನ್ನು ಕೂಡ ಕರ್ಕೊಬಂದು ಆಚೆಲಿ ಬಿಸಿಲಲ್ಲಿ ಕೂರಿಸ್ಕೊಂಡಿದ್ದೀನಿ, ಬಿಸಿಲು ತೋರಿಸೋಣ ಅಂತ. ನೆಕ್ಸ್ಟ್ ನಮ್ಮಪ್ಪ ಹಾಗೆ ನನ್ನ ಮಗನ ಕ್ಯೂಟ್ ವಾದ ನೋಡಿ.
ಅಮ್ಮ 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 ಅಮ್ಮ.
ಇವತ್ತು ನನ್ನ ಮಗ ಏನು ಮಾಡಿದಾನೆ ನೋಡಿ. ಡೆಲಿವರಿಯಾಗಿ ಇಷ್ಟು ದಿನಕ್ಕೆ ಇವತ್ತೆಲ್ಲ ಮೊಸ್ರು ಹಾಕಿಸ್ಕೊಳ್ಳೋಣ ಅಂತ ಒಂದು ಲೋಟಕ್ಕೆ ಮೊಸ್ರು ಹಾಕಿಸ್ಕೊಂಡು ಇಟ್ಕೊಂಡಿದ್ದೆ. ಅಮ್ಮ ತಿಂಡಿಗೆ ಮೆಂತ್ಯದನ್ನ ಮಾಡಿದರು ಅಂತ. ನಾನು ಒಳಗೆ ಹೋಗಿ ತಿಂಡಿ ಹಾಕ್ಕೊಂಡು ಬರೋಷ್ಟೊತ್ತಿಗೆ ಆಲ್ರೆಡಿ ಮೊಸರು ಲೋಟನೆಲ್ಲ ಚೆಲ್ಕೊಂಡು ಮನಮುಖ ಮಾಡಿಕೊಂಡು ಮೊಸರು ಜೊತೆನೇ ಹೇಗೆ ಆಟ ಆಡ್ಕೊಂಡಿದ್ದಾನೆ ಅಂತ. ನಮ್ಮಮ್ಮ ನನ್ನ ಮಗಳನ್ನ ಕರ್ಕೊಂಡು ಹೊರಗಡೆ ಇದ್ದರು. ಇವ್ನು ಹಿಂಗೆ ಮಾಡಿದಾನೆ ಅಂತ ಗೊತ್ತಾಗಿ ಕೊನೆಗೆ ಇಬ್ಬರನ್ನೂ ಕೂಡ ಒಟ್ಟಿಗೆ ಎತ್ಕೊಂಡು ಕೂತ್ಕೊಂಡ್ರು. ಅವನಿಗೆ ಇನ್ನೂ ಸಮಾಧಾನ ಇಲ್ಲ ನೋಡಿ, ಇನ್ನೂ ಅದನ್ನು ಚೆಲ್ಲಾಡಬೇಕು ಅಂತ ಓಡಾಡ್ತಿದ್ದಾನೆ. ಅಷ್ಟೊತ್ತಿಗೆ ಅಮ್ಮ ಎಳ್ಕೊಂಡು ಕೂರಿಸ್ಕೊಂಡ್ರು. ಕೊನೆಗೆ ನಾನು ಅದನ್ನು ಕ್ಲೀನ್ ಮಾಡ್ಕೊಂಡು ತಿಂಡಿ ತಿನ್ಕೊಂಡೆ.
ಸೀರಿಯಸ್ಲಿ ಇಷ್ಟು ದಿನ ಮೇಂಟೈನ್ ಮಾಡಿದ್ದಲ್ಲ ಎರಡು ಮಕ್ಕಳನ್ನ, ಇನ್ನು ಮುಂದೆ ಮೇಂಟೈನ್ ಮಾಡೋದಿದೆಯಲ್ಲ ಅದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಏಕೆಂದರೆ ನನ್ನ ಮಗನಿಗೆ ಒಬ್ಬ ಮುಂದಕ್ಕೆ ಹೋಗೋಕೆ ಶುರು ಮಾಡಿದ ಮೇಲೆ ಈ ಥರ ಆಡ್ತಿದ್ದಾನೆ. ಇನ್ನೇನಾದರೂ ಅದ್ರ ಜೊತೆಗೆ ಮಗಳು ಕೂಡ ಜಾಯ್ನ್ ಆದರೆ ಇನ್ನು ಹೆಂಗೆ ಆಡ್ಬೋದು. ಇಷ್ಟು ದಿನ ಹೆಂಗೋ ನಮ್ಮಮ್ಮ ಹಾಸ್ಪಿಟಲ್ಗೆ ಹೋದರೆ ಅಥವಾ ಯಾವ್ದಾದ್ರು ಒಂದು ಫಂಕ್ಷನಿಗೆ ಹೋದರೆ ನಾನು ಇಟ್ಕೊಂಡಿರ್ತೀನಿ ಎರಡು ಮಕ್ಕಳನ್ನು, ಹೋಗಮ್ಮ ಅಂತ ಹೇಳ್ತಿದ್ದೆ. ಬಟ್ ಇನ್ನಂತೂ ಹಂಗಾಗೋದೇ ಇಲ್ಲ. ಅಮ್ಮ ಅಂತೂ ಕಂಪಲ್ಸರಿ ನನ್ನ ಜೊತೆ ಇರಲೇಬೇಕು. ಏಕೆಂದರೆ ಇನ್ನು ತುಂಬ ರಿಸ್ಕ್ ಆಗುತ್ತೆ ಎರಡು ಮಕ್ಕಳನ್ನು ಒಟ್ಟಿಗೆ ನೋಡ್ಕೊಳೋದು, ಒಬ್ಬಳೇ ಮ್ಯಾನೇಜ್ ಮಾಡೋದು ಸ್ವಲ್ಪ ರಿಸ್ಕ್ ಆಗುತ್ತೆ. ಸೊ ಹಂಗಾಗಿ ಅಮ್ಮ ಕೂಡ ನನ್ನ ಜೊತೇಲಿ ಇರಲೇಬೇಕು. ಇನ್ನಂತೂ ನಾಲ್ಕು ಕೈ ನಾಲ್ಕು ಕಣ್ಣಿದ್ರೂ ಸಾಲದು, ಏಕೆಂದರೆ ತುಂಬ ಕೇರ್ಫುಲ್ಲಾಗಿ ನೋಡ್ಕೋಬೇಕು, ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋಬೇಕು. ಅಕಸ್ಮಾತ್ ಒಂಚೂರು ಮಿಸ್ ಆದರೂ ಎಲ್ಲಿ ಏನಕ್ಕಾದ್ರು ಹೊಡ್ಕೊಂಡಾರೋ, ಏನು ಎಳೆದು ಇದು ಮಾಡ್ಯಾರೋ, ಏನಾದ್ರು ಬಾಯಿಗೆ ಹಾಕ್ಕೊಂಡಾರೋ ಅನ್ನೋ ಭಯ ಆಗ್ತಿರುತ್ತೆ. ಸೊ ಹಂಗಾಗಿ ತುಂಬ ಹುಷಾರಾಗಿ ಇಬ್ಬರು ಮಕ್ಕಳನ್ನು ಕೂಡ ನೋಡ್ಕೊಳ್ಬೇಕು.
ಬಾಯ್.
ಇವ್ರೇನು ಎನಿ ಟೈಮ್ ಬರೀ ಮಗನ ಮಾತ್ರ ಎತ್ಕೊಂಡು ಕೂತಿರ್ತಾರೆ ಅಂತ ಅಂದ್ಕೊಳ್ಬೇಡಿ. ಏಕೆಂದರೆ ಮಗಳು ಮುಂದೆ ಮುಂದೆ ಹೋಗೋದಿಲ್ಲ, ಅವಳು ಹೆಂಗೋ ಇದ್ದಿತ್ತೋಲೆ ಆಟ ಆಡ್ಕೊಂಡಿರ್ತಾಳೆ. ಬಟ್ ಇವನು ಹಂಗಲ್ಲ, ಬಿಟ್ಟರೆ ಸಾಕು ಮುಂದಕ್ಕೆ ಓಡ್ತಿರ್ತಾನೆ, ಏನಾದರೂ ಎಳಿತಿರ್ತಾನೆ. ಸೊ ಹಂಗಾಗಿ ಇವನನ್ನು ಕೆಳಗಡೆ ಬಿಡೋದಕ್ಕೆ ಭಯ ಅಷ್ಟೇ. ಆದಷ್ಟು ಇವನನ್ನು ಜಾಸ್ತಿ ಎತ್ಕೊಂಡೇ ಇರ್ತೀನಿ. ಸೊ ಇವತ್ತಿನ ವೀಡಿಯೋ ಹೇಳಿದಾಗೆ ಮಕ್ಕಳನ್ನ ಬೇಸಿಗೆಗಾಲದಲ್ಲಿ ಹೇಗೆ ನೋಡ್ಕೊಳ್ಬೇಕು, ಹಾಗೆ ಆ ಸೆಕೆ ಗುಳ್ಳೆನ ಹೇಗೆ controle ಮಾಡಬೇಕು ಅನ್ನೋದನ್ನು ನಾನು ಇವತ್ತು ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಆ್ಯಂಡ್ ಈ ಬೇಸಿಗೆಗಾಲದಲ್ಲಿ ಮಕ್ಕಳನ್ನ ಆದಷ್ಟು ಫ್ರೀಯಾಗಿರೋಕ್ಕೆ ಬಿಟ್ಬಿಡಬೇಕು. ಎನಿ ಟೈಮ್ ಸ್ವೆಟರ್ ಆಗಿರ್ಬೋದು, ಟೋಪಿ ಹಾಕೋದಾಗಿರ್ಬೋದು, ಇದು ಯಾವುದನ್ನು ಮಾಡಬಾರ್ದು. ಏನೋ ನೀನು ಹೇಳ್ತೀಯಾ? ಹಾಂ, ಆದಷ್ಟು ಕವರ್ ಆಗಿರೋದನ್ನು ಬಿಟ್ಬಿಡಿ. ಆದಷ್ಟು ಫ್ರೀ, ಎಳೆ ಮಕ್ಕಳೇ ಆಗಿರ್ಬೋದು, ಅಂದರೆ ಎನಿ ಟೈಮ್ ಸ್ವೆಟರ್ಸ್ ಹಾಕೋಕೆ ಹೋಗಬೇಡಿ, ಟೋಪಿ ಹಾಕೋದಕ್ಕೆ ಹೋಗಬೇಡಿ. ಯಾವಾಗ ಚಳಿ ಅಂತ ಅನಿಸುತ್ತೆ, ಯಾವಾಗ ಮಕ್ಕಳು ಮೈ ಒಂಥರ ತಣ್ಣಗಿರುತ್ತೆ, ಆ ಟೈಮಲ್ಲಿ ಸ್ವೆಟರ್ ಹಾಕಿ. ಅಂದರೆ ಮಾರ್ನಿಂಗ್ ಬೆಳಗ್ಗೆ ಎದ್ದಾಗ ಆಗಿರ್ಬೋದು, ಆ್ಯಂಡ್ ನೈಟ್ ಮಲ್ಕೊಳ್ಳುವಾಗ ಹಾಕ್ಕೊಂಡು ಮಲ್ಕೊಳ್ಳಿ ಅಷ್ಟೇ. ಫುಲ್ ಹಗಲೆಲ್ಲ ಎನಿ ಟೈಮು ಫುಲ್ ಕವರಾಗಿ ಇಡೋದಲ್ಲ, ಏಕೆಂದರೆ ಅವು ತುಂಬ ಬೆವತಷ್ಟು ಅವಕ್ಕೆ ಗಾಳಿ ಆಡೋದಕ್ಕೆ ಜಾಗ ಇರಲ್ವಲ್ಲ, ಹಾಗಾಗಿ ಯಾವ ಗುಳ್ಳೆಗಳಾಗ್ತಾ ಇರುತ್ತೆ. ಯಾವ ಜಾಗದಲ್ಲಿ ಆಗುತ್ತೆ ಅಂದರೆ ಅವು ಮೈ ಯಾವ ಥರ ಅಂದರೆ ಸುಕ್ಕುಗಟ್ಟಿರೋ ಥರ ಇರುತ್ತಲ್ಲ, ಅಂಥ ಜಾಗದಲ್ಲಿ ಅವಕ್ಕೆ ಗುಳ್ಳೆಗಳಾಗೋದು ಜಾಸ್ತಿ. ಅಂದರೆ ಕೈ ಸಂಧಿ ಆಗಿರ್ಬೋದು, ಅಥವಾ ತೊಡೆ ಹತ್ರ ಆಗಿರ್ಬೋದು, ಹೊಟ್ಟೆ ಮೇಲೆ ಆಗಿರ್ಬೋದು. ಸೊ ಈ ಥರ ಈ ಕೆಲವೊಂದು ಜಾಗದಲ್ಲಿ ಅವರಿಗೆ ಗುಳ್ಳೆಗಳಾಗ್ತವೆ. ನನ್ನ ಮಗಳಿಗೂ ಅಷ್ಟೇ, ಹೊಟ್ಟೆ ಮೇಲಂತೂ ತುಂಬ ಅಂದರೆ ತುಂಬ ಸೆಕೆ ಗುಳ್ಳೆ ಆಗಿತ್ತು. ಸೊ ಅದಕ್ಕೆ ಹೇಳ್ತಿದ್ದೀನಿ, ನಾನು ಮಾಡೋ ತಪ್ಪನ್ನು ನೀವು ಮಾಡಬೇಡಿ. ಅದೇನು ತಪ್ಪು ಮಾಡಿದ್ವಿ ಅಂತ ನಾನು ಮುಂದೆ ಹೇಳ್ತೀನಿ ವಿಡಿಯೋದಲ್ಲಿ ಅಂತ ಹೇಳ್ತಾ, ಹಾಗೆ ಸೆಕೆ ಗುಳ್ಳೆನ ನಿವಾರಣೆ ಮಾಡೋದು ಹೇಗಪ್ಪ ಅಂದರೆ, ಕೆಲವೊಮ್ಮೆ ಫ್ರಿಡ್ಜ್ ಇರುತ್ತಲ್ವ, ಸೊ ಅದರಲ್ಲಿ ಐಸ್ ಕ್ಯೂಬ್ ಇರುತ್ತಲ್ವ, ಅದನ್ನು ಕಾಟನ್ ಬಟ್ಟೆಯಲ್ಲಿ, ಅಂದರೆ ಕಾಟನ್ ಬಟ್ಟೆ ಒಳಕ್ಕೆ ಐಸ್ ಕ್ಯೂಬ್ ಇಟ್ಕೊಂಡು ನಿಧಾನಕ್ಕೆ ಎಲ್ಲೆಲ್ಲಿ ಗುಳ್ಳೆ ಆಗಿದೆ ಅಲ್ಲಿ ನಿಧಾನಕ್ಕೆ ಸವರ್ತಾ ಬರಬೇಕು. ತುಂಬ ಫೋರ್ಸ್ಫುಲಿ ಇದು ಸವರೋದಲ್ಲ, ನಿಧಾನಕ್ಕೆ ಸ್ಮೂತಾಗಿ ಆ ಜಾಗನ ನೀವು ಐಸ್ ಕ್ಯೂಬಲ್ಲಿ ಸವರ್ತಾ ಬರಬೇಕು. ಆಗ ಒಂದು ಸ್ವಲ್ಪ ಆದಷ್ಟು ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಸೌತೆಕಾಯಿ ಏನಿದೆ ಅದನ್ನು ತುರಿದಾಗಿರ್ಬೋದು ಅಥವಾ ಮಿಕ್ಸಿಲಿ ರುಬ್ಬಾಗಿರ್ಬೋದು, ಅದನ್ನು ಕೂಡ ಅಷ್ಟೇ ಎಲ್ಲೆಲ್ಲಿ ಗುಳ್ಳೆ ಆಗಿದೆ ಅಲ್ಲಲ್ಲಿ ಪೇಸ್ಟ್ ಥರ ನಿಧಾನಕ್ಕೆ ಸವರಿ, ಸವರದ್ರಲ್ಲೇ ಬಿಡಿ. ಸೊ ಆಗ ಅದರಲ್ಲೂ ಕೂಡ ಒಂದು ಸ್ವಲ್ಪ controle ಆಗುತ್ತೆ. ಆ್ಯಂಡ್ ಒಂದು ಡಾಕ್ಟ್ರ್ ಹತ್ರನೂ ಕೂಡ ತುಂಬ ಜಾಸ್ತಿ ಆಗಿದ್ದರೆ ಡಾಕ್ಟರ್ ಭಯ ಇರುತ್ತಲ್ವ, ಫಸ್ಟ್ ಟೈಮ್ ಈ ಥರ ಮಕ್ಳಿಗೇನಾದ್ರು ಆದಾಗ ಡಾಕ್ಟರ್ ಹತ್ರನೂ ತೋರಿಸಿ. ನಾನು ಅಷ್ಟೇ ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗಿದ್ದೆ, ಡಾಕ್ಟರ್ ಒಂದು ಲೋಷನ್ ಕೊಟ್ಟಿದ್ದರು. ಆ ಲೋಷನ್ ಯೂಸ್ ಮಾಡಿದ ಮೇಲಂತೂ ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿ ವರ್ಕ್ ಆಯಿತು. ಒಂದೆರಡು ದಿನಕ್ಕೇ ಆ ಲೋಷನ್ ಹಚ್ಚಿ 2 ದಿನಕ್ಕೇ ಫುಲ್ ಕಂಪ್ಲೀಟ್ ಸೆಕೆ ಗುಳ್ಳೆ ಎಲ್ಲ ಮಾಯವಾಯಿತು ಅಂತಲೇ ಹೇಳ್ಬೋದು. ಆ ಲೋಷನ್ ಯಾವುದು ಅಂತ ನಾನು ಇವಾಗ ತೋರಿಸ್ತೀನಿ ನೋಡಿ.
ನನ್ನ ಮಗಳಿಗೆ 1.5 ತಿಂಗಳು ಪಾಪು ಇದ್ದಾಗ ಈ ಥರ ಹೊಟ್ಟೆ ಮೇಲೆ ಸೆಕೆ ಗುಳ್ಳೆಗಳಾಗಿದ್ದು ನೋಡಿ. ಏಕೆಂದರೆ ನಾನು ಮಾಡಿದ ಮಿಸ್ಟೇಕಿಂದ ಈ ಥರ ಗುಳ್ಳೆಗಳಾಗಿತ್ತು. ನೋಡೋದಕ್ಕೆ ನನಗೇನೆ ಒಂಥರ ಮೈ ಜುಮ್ ಅಂತಿತ್ತು. ಇನ್ನು ಮಗು ಹೇಗೆ ತಡ್ಕೊಂಡಿರ್ಬೇಕಲ್ವ. ನಾನು ಏನು ಮಿಸ್ಟೇಕ್ ಮಾಡಿದೆ ಅನ್ನೋದನ್ನು ಈಗ ವೀಡಿಯೋದಲ್ಲಿ ಹೇಳ್ತೀನಿ ನೋಡಿ. ಆ್ಯಂಡ್ ನೀವು ಕೂಡ ಮಿಸ್ಟೇಕ್ ಮಾಡಬೇಡಿ. ಮಕ್ಕಳನ್ನು ಆದಷ್ಟು ಈ ಬೆಡ್ ಒಳಗೆ ಮಲಗಿಸೋದನ್ನು ಅವಾಯ್ಡ್ ಮಾಡಿ. ಅಕಸ್ಮಾತ್ ಎಲ್ಲಾದರೂ ಹೊರಗಡೆ ಹೋಗಬೇಕಾಗಿದ್ರೆ ಮಾತ್ರ ಇದನ್ನು ಬಳಸಿ. ಮನೆ ಒಳಗೆ ಇದ್ದಾಗ ಆದಷ್ಟು ಇದನ್ನು ಕಡಿಮೆ ಮಾಡಿ. ನಾನು ಮಾಡಿದ ಮಿಸ್ಟೇಕ್ ಇದೇನೆ. ನಾನು ಇದನ್ನು ಹೊರಗಡೆ ಜಾಸ್ತಿ ಎಲ್ಲೂ ಯೂಸ್ ಮಾಡಿಲ್ಲ, ಯಾಕೆಂದರೆ ಹೊರಗಡೆ ಹೋಗೋದೇ ಕಡಿಮೆ ಆಗಿತ್ತು. ಬಟ್ ಮನೆ ಒಳಗಡೆ ಇದ್ದಾಗಂತೂ ಆಲ್ಮೋಸ್ಟ್ ಎನಿ ಟೈಮ್ ಇದ್ರೊಳಗೇ ಮಲಗಿಸ್ತಾ ಇದ್ದೆ. ಸ್ನಾನ ಮಾಡಿಸಿದಾಗ ತೊಟ್ಲೊಳಗೆ ಮಲಗಿಸ್ತಿದ್ದೆ. ಎದ್ದ ನಂತರ ಅವಾಗಿನ್ನೂ ಪುಟ್ಟ ಮಕ್ಕಳಲ್ವ, ಆಟಾಡೋದೇನು ಗೊತ್ತಿರ್ತಿರ್ಲಿಲ್ವಲ್ಲ, ಎದ್ದ ತಕ್ಷಣ ಅವನ್ನೆಲ್ಲ ರೆಡಿ ಮಾಡಿ ಮತ್ತೆ ಇದ್ರೊಳಗೇ ಮಲಗಿಸ್ತಾ ಇದ್ದೆ. ಏಕೆಂದರೆ ಎತ್ಕೊಳಕ್ಕೆ ಸ್ವಲ್ಪ ಗ್ರಿಪ್ ಸಿಗುತ್ತೆ ಇದಾದರೆ. ಹಾಗೆ ಇದನ್ನು ಸ್ವಲ್ಪ ತೊಡೆ ಮೇಲೆ ಇಟ್ಕೊಂಡು ಅಲ್ಲಾಡ್ಸಿದ್ರೆ ಸಾಕು ನಿದ್ದೆ ಮಾಡ್ತವೆ ಅಂತ ಜಾಸ್ತಿ ಇದ್ರೊಳಗೆ ಬಿಡ್ತಾಯಿದ್ದೆ. ಬಟ್ ನೆಕ್ಸ್ಟು ಆ ಥರ ಗುಳ್ಳೆ ಆದಾಗ ಡಾಕ್ಟರ್ ಹತ್ರ ಹೋದಾಗ ಅವ್ರು ಹೇಳಿದರು, ಎನಿ ಟೈಮ್ ಈ ಬೆಡ್ಡೊಳಗೆ ಮಕ್ಕಳನ್ನ ಮಲಗಿಸ್ಬೇಡಿ, ಅದರಿಂದನೇ ಆ ಮಗುಗೆ ಆ ಥರ ಗುಳ್ಳೆ ಆಗಿರೋದು, ಆದಷ್ಟು ಕಡಿಮೆ ಮಾಡಿ ಆ್ಯಂಡ್ ಹೊರಗಡೆ ಹೋಗುವಾಗ ಮಾತ್ರ ಆ ಥರ ಬೆಡ್ ಬಳಸಿ ಅಂತ ಹೇಳಿದರು. ಸೊ ಅವತ್ತಿಂದನೇ ಕಂಪ್ಲೀಟಾಗಿ ಆ ಬೆಡ್ ಯೂಸ್ ಮಾಡೋದನ್ನೇ ಬಿಟ್ಬಿಟ್ಟೆ, ಮತ್ತೆ ಅದರೊಳಗೆ ಮಲಗಿಸ್ಲಿಲ್ಲ. ಸೊ ಅದಕ್ಕೇ ನಾನು ಮಾಡಿರೋ ತಪ್ಪನ್ನು ನೀವು ಮಾಡಬೇಡಿ ಅಂತ ಹೇಳ್ತಿದ್ದೀನಿ. ನೀವು ಅಷ್ಟೇ ಆದಷ್ಟು ಆ ಥರ ಬೆಡ್ಡೊಳಗೆ ಪಾಪುಗಳ್ನ ಮಲಗಿಸೋದ ಬಿಟ್ಬಿಡಿ. ಆ್ಯಂಡ್ ಆ ಗುಳ್ಳೆಗಳಿಗೆ ಡಾಕ್ಟ್ರು ಕೊಟ್ಟಿರೋ ಲೋಷನ್ ಇದೇನೆ, ಕ್ಯಾಲಮೈನ್ ಲೋಷನ್ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ವರ್ಕ್ ಆಯಿತು. ಇದು ಹಚ್ಚಿದೊಂದು 2 ದಿನಕ್ಕೆ ಕಂಪ್ಲೀಟ್ ಸೆಕೆ ಗುಳ್ಳೆ ಎಲ್ಲ ಫುಲ್ ಮಾಯಿದ್ದು. ಇದೊಂದು ಬೆಸ್ಟ್ ಸೆಕೆ ಗುಳ್ಳೆಗೆ ಲೋಷನ್ ಅಂತಲೇ ಹೇಳ್ಬೋದು. ನೀವು ಕೂಡ ಅಷ್ಟೇ ಮಗುಗೇನಾದರೂ ಸೆಕೆ ಗುಳ್ಳೆ ಆಗಿದ್ದರೆ ದಯವಿಟ್ಟು ಮೆಡಿಕಲಲ್ಲಿ ಇದು ಸಿಗುತ್ತೆ, ದಯವಿಟ್ಟು ಪರ್ಚೇಸ್ ಮಾಡಿ ಇದನ್ನು ಹಚ್ಚಿ. 2 ದಿನಕ್ಕೇ ಗುಳ್ಳೆಗಳೆಲ್ಲ ಮಾಯವಾಗುತ್ತೆ, ತಂಪು ಕೂಡ ಅನಿಸುತ್ತೆ. ಹಚ್ಚಿದ್ರೆ ಸಾಕು ಒಂಥರ ಮಕ್ಳುಗಳೊಟ್ಟಿಗೆ ತಣ್ಣಗಾದಂಗೆ ಅನಿಸುತ್ತೆ ನೋಡಿ. ಈ ಥರ ಇದೆ ಲೋಷನು, ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಸೊ ನೀವು ಅಷ್ಟೇ
ಮನೆ ಮದ್ದಲ್ಲಿ ಹುಷಾರಾಗಲ್ಲ ಅಂದರೆ ದಯವಿಟ್ಟು ಮೆಡಿಕಲಲ್ಲಿ ಇದನ್ನು ಕೇಳಿ. ಕ್ಯಾಲಮೈನ್ ಲೋಷನ್ ಅಂತ ಇದು ಸಿಗುತ್ತೆ. ಇದನ್ನು ಹಚ್ಚಿ ಕಂಪ್ಲೀಟ್ ಗುಳ್ಳೆಗಳೆಲ್ಲ ಹುಷಾರಾಗುತ್ತೆ. ಎಲ್ಲೆಲ್ಲಿ ಗುಳ್ಳೆಗಳಾಗಿದೆ ಅಲ್ಲಲ್ಲಿ ಈ ಲೋಷನ್ನ ಕಾಟನ್ನಿಂದ ತಗೊಂಡು ಸವರಿ ಚೆನ್ನಾಗಿ ಹುಷಾರಾಗುತ್ತೆ. ನೈಟು ಮಲ್ಕೊಳೋ ಟೈಮಲ್ಲಿ ಅದನ್ನು ಕಾಟನ್ನಲ್ಲಿ ಹಚ್ಚಿ ಕೂಡ ಮಲ್ಕೊಳ್ಬೋದು. ಅಥವಾ ಬೆಳಗ್ಗೆ ಎದ್ದು ಸ್ನಾನ ಮಾಡೋದೇನೋ ಒಂದು ಗಂಟೆ ಅಥವಾ 2 ಗಂಟೆ ಇದನ್ನು ಕೂಡ ಹಚ್ಚಿ ಬಿಡ್ಬೋದು. ಸೀರಿಯಸ್ಲಿ ಅದು 2 ದಿನಕ್ಕೆ ಕೂಡ ಒಂದು ಚೂರು ಗುಳ್ಳೆ ಇಲ್ದಂಗೆ ಫುಲ್ ಕಂಪ್ಲೀಟಾಗಿ ಹುಷಾರಾಗುತ್ತೆ. ಏಕೆಂದರೆ ನನಗಾಗಿರೋ ಅನುಭವನ ನಾನು ಹೇಳ್ತಿದ್ದೀನಿ. ನನ್ನ ಮಗಳಿಗೂ ಅಷ್ಟೇ ತುಂಬ ಅಂದರೆ ತುಂಬ ಆಗಿತ್ತು. ಅದು ಹಚ್ಚಿದೊಂದು 2 ದಿನಕ್ಕೇ ಕಂಪ್ಲೀಟ್ ಒಂದು ಗುಳ್ಳೆ ಇಲ್ದಂಗೆ ಹುಷಾರಾಗಿತ್ತು. ಪಾಪ ಎಳೆ ಮಕ್ಕಳಿಗೆ ಆ ಥರ ಗುಳ್ಳೆಗಳಾದಾಗ ಅವಕ್ಕೆ ತುಂಬ ಕಡ್ತ ಬರುತ್ತೆ. ಬಟ್ ಅವಕ್ಕೆ ಕೆರ್ಕೊಳೋದಕ್ಕೆ ಕೂಡ ಆಗೋದಿಲ್ಲ, ತುಂಬ ಕಿರಿಕಿರಿ ಮಾಡ್ತಿರ್ತವೆ ಅವು. ಪಾಪ ಹೇಳೋಕೆ ಬಾಯಿ ಬಿಟ್ಟು ಹೇಳೋದಕ್ಕಾಗುತ್ತಾ? ಅದಕ್ಕೇನೆ ತಾಯಂದ್ರಾಗಿ ನಾವೇ ಅದನ್ನು ಅರ್ಥ ಮಾಡ್ಕೋಬೇಕು, ಹೇಗೆ ನೋಡ್ಕೊಳ್ಬೇಕು ಅನ್ನೋದು ತಿಳ್ಕೊಂಡಿರಬೇಕು, ಹಾಗೆ ಅವನ್ನ ಹೇಗೆ controle ಮಾಡಬೇಕು ಅನ್ನೋದು ಕೂಡ ತಿಳ್ಕೊಂಡಿರಬೇಕು. ಅದಕ್ಕೆ ನಿಮಗೂ ಹೇಳ್ತಿದ್ದೀನಿ, ಅಕಸ್ಮಾತ್ ನಿಮ್ಮ ಮಕ್ಕಳಿಗೂ ಏನಾದ್ರು ಈ ಥರ ಗುಳ್ಳೆಗಳಾಗಿದ್ದರೆ ಆ ಲೋಷನ್ನ ಮೆಡಿಕಲಲ್ಲಿ ತಗೊಬಂದು ಯೂಸ್ ಮಾಡಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತೀನಿ. ಆ್ಯಂಡ್ ನೋಡಿ, ಮಕ್ಕಳಿಗೆ ಈ ಥರ ಫ್ರೀಯಾಗಿರೋ ಬಟ್ಟೆ ಹಾಕಿ, ಜಾಸ್ತಿ ಟೈಟ್ ಆಗುವಂಥ ಬಟ್ಟೆ ಹಾಕಬೇಡಿ. ಆದಷ್ಟು ಬೇಸಿಗೆಗಾಲದಲ್ಲಿ ಈ ಥರ ಕಟ್ಟೋ ಬಟ್ಟೆಗಳನ್ನ, ಲೂಸಾಗಿರೋ ಬಟ್ಟೆಗಳನ್ನ, ಸ್ಮೂತಾಗಿರುವಂಥ ಕಾಟನ್ ಬಟ್ಟೆಗಳನ್ನ ಯೂಸ್ ಮಾಡಿ. ರಫ್ ಆಗಿರೋವು, ಈ ಥರ ಮೈಗೆ ಅಂಟ್ಕೊಳ್ಳೋ ಥರದ ಬಟ್ಟೆನ ಯೂಸ್ ಮಾಡಬೇಡಿ. ಆ್ಯಂಡ್ ಹೇಳಿದ್ನಲ್ಲ, ಆ ಬೆಡ್ ಆದಷ್ಟು ಅವಾಯ್ಡ್ ಮಾಡಿ, ಎನಿ ಟೈಮ್ ಅದರಲ್ಲೇ ಬಿಡಬೇಡಿ. ಆ ಬೆಡ್ನ ಕಂಪ್ಲೀಟಾಗಿ ಬಿಟ್ಟ ಮೇಲೆ ನನ್ನ ಮಗಳಿಗೆ ಮತ್ತೆ ಒಂದು ಸಲನೂ ಆ ಥರ ಗುಳ್ಳೆಗಳಾಗಿಲ್ಲ. ಆದರೆ ನನ್ನ ಮಗುಗೆ ಇದುವರೆಗೂ ಕೂಡ ಒಂದು ಸಲನೂ ಆ ಥರ ಸೆಕೆ ಗುಳ್ಳೆ ಅನ್ನೋದೇ ಆಗಿಲ್ಲ. ಬಟ್ ನನ್ನ ಮಗಳಿಗಂತೂ ನೀವೇ ನೋಡಿದ್ರಲ್ಲ, ತುಂಬ ಅಂದರೆ ಇನ್ನೂ ತುಂಬ ಕೆಂಪಗೆ ಕಾಣ್ತಿದ್ದು, ಆ ಥರ ಗುಳ್ಳೆಗಳಾಗಿದ್ದು. ಸೊ ಅದಕ್ಕೆ ನಾನು ನಿಮ್ಮ ಹತ್ರ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ, ನಿಮಗೂ ಯೂಸ್ಫುಲ್ ಆಗಲಿ ಅಂತ. ಆ್ಯಂಡ್ ಎಳೆ ಮಕ್ಕಳಲ್ಲಿ ತುಂಬ ಅಂದರೆ ತುಂಬ ರೀಸಿಸ್ ಮಾಡ್ತವೆ. ರೀಸಿಸ್ ಮಾಡ್ದಂಗೆ ಪದೇ ಪದೇ ಪ್ಯಾಂಟು ಅಥವಾ ಚಡ್ಡಿ ಎಲ್ಲ ಚೇಂಜ್ ಮಾಡ್ತಾಯಿರಿ, ಅದರಲ್ಲೇ ಬಿಡಬೇಡಿ. ಏಕೆಂದರೆ ಅದರಿಂದನೂ ಕೂಡ ಇನ್ಫೆಕ್ಷನ್ ಆಗಿ ರ್ಯಾಷಸ್ ಥರ ಆಗ್ತವೆ. ಆದಷ್ಟು ರೀಸಿಸ್ ಮಾಡ್ದಂಗೆ ಮಾಡ್ದಂಗೆ ಚಡ್ಡಿಗಳ್ನೆಲ್ಲ ಚೇಂಜ್ ಮಾಡ್ತಾಯಿರಿ. ಆ್ಯಂಡ್ ಲೂಸನ್ನೇ ಚಡ್ಡಿಗಳು ಹಾಕಿ, ಅವು ಕೂಡ ಅಷ್ಟೇ ಟೈಟಾಗಿರಬಾರ್ದು, ಆದಷ್ಟು ಗಾಳಿ ಆಡೋ ಥರ ಫುಲ್ ಲೂಸಾಗಿರೋ ಥರ ಹಾಕಿ. ಆ್ಯಂಡ್ ಅಮ್ಮ ಹೇಳೋ ಪ್ರಕಾರ ಈ ಥರ ಕೈ ಸಂದಿಗೆ, ತೊಡೆ ಸಂದಿಗೆ, ಕುತ್ತಿಗೆ ಹತ್ರ ಎಲ್ಲ ಪೌಡರ್ ಹಾಕು, ಚಳಿ ಎಲ್ಲ ಯಾಕೆಂದರೆ ಕೆಂಪು ಕೆಂಪಗಾಗಲ್ಲ ಅಂತ ಹೇಳಿ ಹಾಗಾಗಿ ಲೈಟಾಗಿ ಹಾಕ್ತೀನಿ ಅಷ್ಟೇ, ಜಾಸ್ತಿ ಹಾಕೋದಕ್ಕೆ ಹೋಗೋಲ್ಲ. ಹೊಟ್ಟೆ ಮೇಲೆಲ್ಲ ಸ್ವಲ್ಪ ಅಂದರೆ ಸ್ವಲ್ಪ ಸ್ವಲ್ಪ ಈ ಥರ ಸವರ್ತೀನಿ ಅಷ್ಟೇ. ಇದರಿಂದ ಕೂಡ ಸೆಕೆ ಗುಳ್ಳೆ ಆದಷ್ಟು ಕಡಿಮೆ ಆಗುತ್ತೆ ಅಥವಾ ಜಾಸ್ತಿ ಬರೋದಿಲ್ಲ ಅಂತ ಅಮ್ಮ ಹೇಳ್ತಾರೆ. ಹಾಗಾಗಿ ನಾನು ಕೂಡ ಅಪ್ಲೈ ಮಾಡ್ತೀನಿ. ಇಷ್ಟು ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ದಯವಿಟ್ಟು ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಏನಾದರೂ ವಿಷಯ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ ನೋಡಿ ಅಂತ ಕೇಳ್ಕೊತ ಇವತ್ತಿನ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. Thanks for watching and please full video ನೋಡಿ. ಈ ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದರೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಸಿಗ್ತೇನೆ ನೆಕ್ಸ್ಟ್ ವಿಡಿಯೋದಲ್ಲಿ. Thank you, bye.